ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರು ಸ್ವಾತಂತ್ರ್ಯ ಪೂರ್ವದಲ್ಲಿ ಹಿಂದೂಗಳ ಮೇಲಿನ ಶೋಷಣೆಯ ವಿರುದ್ಧ ಪ್ರಮುಖ ದನಿಯಾಗಿದ್ದರು. ಜನಸಂಘ ಪಕ್ಷವನ್ನು ಸ್ಥಾಪಿಸಿ ಹಿಂದೂಗಳ ಪರವಾಗಿ ತಮ್ಮ ಜೀವನವನ್ನೇ ತ್ಯಾಗ ಮಾಡಿ ದೇಶದ ಏಕತೆಗೆ ಶ್ರಮಿಸಿದ ಮಹಾನ್ ನಾಯಕ ಅಂತ ಬಿಜೆಪಿ ರಾಜ್ಯ ಕಾರ್ಯದರ್ಶಿ ಎಚ್ಆರ್ ಅಶೋಕ್ ಕುಮಾರ್ ಬಣ್ಣಿಸಿದರು. ಹಲಗೂರು ಸಮೀಪದ ಕೋಡಿಪುರ ಗೇಟ್ ಬಳಿ ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರ ಹುಟ್ಟುಹಬ್ಬದ ಅಂಗವಾಗಿ ಬಿಜೆಪಿ ಪಕ್ಷದ ವತಿಯಿಂದ ಆಯೋಜಿಸಿದ್ದ ಸಸಿ ನೆಡುವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಅವರು ಮಾತನಾಡಿದರು. ಮುಖರ್ಜಿ ಅವರ ತ್ಯಾಗ ಬಲಿದಾನವನ್ನು ಸ್ಮರಿಸಲು ಬಿಜೆಪಿ ಪಕ್ಷದ ವತಿಯಿಂದ ಪ್ರತಿ ಕಾರ್ಯಕರ್ತರು ಸಸಿ ನೆಡಲಾಗುತ್ತೆ ಎಂದರು.
नरेंद्र मोदी के, भारतीय जनता पार्टी के।
ನಮ್ಮ ಪಕ್ಷದ ಸಕ್ರಿಯ ಸದಸ್ಯರು, ಸಾಮಾನ್ಯ ಸದಸ್ಯರು 20 ಕೋಟಿ ಜನ ಇದ್ದೀವಿ. 20 ಕೋಟಿ ಜನರು ಒಂದೊಂದು ಗಿಡವನ್ನು ಅವರವರ ತಾಯಿಯ ಹೆಸರಿನಲ್ಲಿ ಇಡೀ ದೇಶಾದ್ಯಂತ ನೆಡಬೇಕು ಅಂತೇಳಿ ಸನ್ಮಾನ್ಯ ನರೇಂದ್ರ ಮೋದಿಯವರು ಕರೆ ಕೊಟ್ಟಿದ್ದಾರೆ. ಅದರ ಉದ್ದೇಶ ಇಷ್ಟೇ, ಭೂಮಿಯ ತಾಪಮಾನದಿಂದ ನಮ್ಮ ಜಲ, ಅಂತರ್ಜಲ ಕುಸಿತಾ ಇದೆ, ಪರಿಸರ ಹಾಳಾಗಿದೆ. ಅದೆಲ್ಲವನ್ನು ಉಳಿಸುವ ನಿಟ್ಟಿನಲ್ಲಿ ನಮ್ಮ ಪಕ್ಷ ಸಕ್ರಿಯವಾಗಿರಬೇಕು, ಕಾರ್ಯಕರ್ತ ಸಕ್ರಿಯವಾಗಿರಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಒಂದು ಮರ, ಒಂದು ಗಿಡ ಸಾವಿರಾರು ಲೀಟ್ರ್ಗಳನ್ನ ಶೇಖರಣೆ ಮಾಡಿ ಭೂಮಿಯಲ್ಲಿ ಇಟ್ಕೊಳ್ಳುವಂಥ ಸನ್ನಿವೇಶ ನೋಡಿದ್ದೇವೆ. ಗಿಡಗಳಲ್ಲಿ ನೀರನ್ನು ಉಳಿಸೋಕ್ಕಾಗಲ್ಲ. ಗಿಡ ನೀರಿನ ಮುಖಾಂತರವಾಗಿ ನಾವು ಭೂಮಿಯ ಫಲವತ್ತತೆಯನ್ನು, ನೀರಿನ ಅಂಶವನ್ನು, ಅಂತರ್ಜಲವನ್ನು ಉಳಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಈ ನಿಟ್ಟಿನ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಆ ಉದ್ದೇಶ ಇಟ್ಕೊಂಡು ಮಳವಳ್ಳಿ ತಾಲೂಕಿನ ಇವತ್ತು ಕೋಡಿಪುರ ಗ್ರಾಮದಲ್ಲಿ ನಾವು ಗಿಡ ನೆಡುವ ಮುಖಾಂತರ ಈ ಕಾರ್ಯಕ್ರಮವನ್ನು ಚಾಲನೆಯನ್ನು ಕೊಟ್ಟಿದ್ದೇವೆ.
ಈ ಸಂದರ್ಭದಲ್ಲಿ ಬಿಜೆಪಿ ರಾಜ್ಯ ಕಾರ್ಯದರ್ಶಿ ಎಚ್ಆರ್ ಅಶೋಕ್ ಕುಮಾರ್, ಹುಸ್ಕೂರು ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷ ರವಿ, ಪ್ರಧಾನ ಕಾರ್ಯದರ್ಶಿ ಪರಮೇಶ್, ಜಿಲ್ಲಾ ಕಾರ್ಯದರ್ಶಿ ವೈರಮುಡಿ, ರೈತ ಮೋರ್ಚಾ ತಾಲೂಕು ಅಧ್ಯಕ್ಷ ಮಧು, ಸಿದ್ದರಾಜು, ಮುಖಂಡರಾದ ಮರಿಸ್ವಾಮಿ, ಲಿಂಗರಾಜು, ಅಶೋಕ್ ಹಂಚಿಪುರ ಸೇರಿದಂತೆ ಹಲವರು ಭಾಗವಹಿಸಿದ್ದರು.